ಕಾಲೇಜುಗಳ ಸಿಬ್ಬಂದಿಗಳು ಬಹಳ ದಿನಗಳಿಂದ ಸರ್ಕಾರದ ಮುಂದೆ ಇಟ್ಟಿರುವ ಬೇಡಿಕೆಗಳು ಇದುವರೆಗೂ ಅವು ಇತ್ಯರ್ಥ ಆಗಿ ಜಾರಿ ಆಗದೇ ಇರುವುದರಿಂದ ಅನಿವಾರ್ಯವಾಗಿ ಮತ್ತೊಮ್ಮೆ ಸರ್ಕಾರದ ಗಮನ ಸೆಳೆಯಲಿಕ್ಕಾಗಿ ಎಲ್ಲ ಕಡೆ ವಿಪರೀತ ಮಳೆ ಇದ್ದಾಗ್ಯೂ ಕೂಡ ನೌಕರರು ಈ ಅವಕಾಶವನ್ನು ಬಳಸಿಕೊಂಡು ಪ್ರತಿಭಟಿಸಲಿಕ್ಕಾಗಿ ಇವತ್ತು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಇಲ್ಲಿಗೆ ಬೆಂಗಳೂರಿಗೆ
ಸ್ವಲ್ಪ ಮಾತಾಡ್ಬೇಡ್ರಿ, ಸ್ವಲ್ಪ ಸೈಲೆಂಟ್ ಆಗ್ರಮ್ಮ.
ಬಂದಿದ್ದಾರೆ.
ಏನ್ ಮಾತಾಡ್ಲತ್ತಾರ,
ಇವತ್ತು ಅವ್ರು ಕೇಳ್ತಾ ಇರುವುದು ಯಾವುದು ಸರ್ಕಾರದ ಧೋರಣೆಗೆ ವಿರುದ್ಧವಾಗಿ ನಾವೇನು ಕೇಳ್ತಾ ಇಲ್ಲ.
ಸ್ವಲ್ಪ ಸೈಲೆಂಟ್ ಇರ್ರಿ.
ಇವತ್ತು ಎಲ್ಲ ವಿಭಾಗದ ನೌಕರರಿಗೆ ಅವರ ವೇತನವನ್ನು ಸರ್ಕಾರವೇ ಅವರವರ ಖಾತೆಗೆ ಜಮಾ ಮಾಡುವ ಪದ್ಧತಿ ಜಾರಿಗೆ ಬಂದಿದೆ.
ಸರ್ಕಾರದ ಆದೇಶದಂತೆ ನಮಗೆ ಎಲ್ಲ ನಮ್ಮ ನೌಕರರಿಗೆ ಕನಿಷ್ಠ ವೇತನ ಮಿನಿಮಮ್ ವೇಜ್ ಜಾರಿ ಮಾಡಬೇಕು. ಅದು ಇವರು ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿ ಮಿನಿಮಮ್ ವೇಜ್ ಕೊಡ್ತಾರೆ. ಎಲ್ಲಿ ಹನ್ನೆರಡು ಸಾವಿರ ಕೊಡ್ತಾರೆ, ಎಲ್ಲಿ ಹನ್ನೊಂದು ಸಾವಿರ ಕೊಡ್ತಾರೆ, ಎಲ್ಲ ಹದಿನಾಲ್ಕು ಸಾವಿರ ಕೊಡ್ತಾರೆ, ಎಲ್ಲಿ ಹದಿನಾರು ಸಾವಿರ ಕೊಡ್ತಾರೆ. ಈ ರೀತಿ ತಾರತಮ್ಯ ಮಾಡಲಿಂದ ಭಾಳ ಶೋಷಣೆ ಇದೆ. ಅವ್ರಿಗೆ ಯಾಕೆ ನಮಗೆ ಸ್ಯಾಲ್ರಿ ಕಡಿಮೆ ಅಂತ ಕೇಳಿದ್ರೆ ಕೆಲವು ಮಂದಿ ಕೆಲಸ ಬಿಡಿಸಿ ಮನೆಗೆ ಕಳಿಸ್ತಾರೆ. ಅವ್ರು ಎದುರಾಡಂಗಿಲ್ಲ, ಇ ಪಿ ಎಫ್ ಕಟ್ಟಂಗಿಲ್ಲ, ಇ ಎಸ್ ಐ ಕಟ್ಟಂಗಿಲ್ಲ. ಅವ್ರಿಗೆ ಮತ್ತೆ ಕೆಲಸದ್ದು ಎಂಟು ತಾಸು ದುಡಿಸ್ಕೊಂಬ ಬದಲಾಗಿ ಹದಿನಾಲ್ಕು ಹದಿನೈದು ತಾಸು ದುಡಿಸ್ಕೋತಾರೆ. ಹದಿನೈದು ತಾಸು ದುಡಿಸ್ಕೊಂಡು ಕೂಡ ನಾವು ಪ್ರಾಣಿಗಳಂತೆ ದುಡಿಸ್ಕೊಂಡು ಮತ್ತೆ ಇವ್ರಿಗೆ ಯಾವುದೇ ಮುಲಾಜಿಲ್ದೇ ಸ್ವಲ್ಪ ಏನೋ ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ ಹೊರ ಹಾಕ್ತಾರೆ. ಅದಕ್ಕಾಗಿ ನಮ್ಮದು ಡಿಮ್ಯಾಂಡ್ ಪ್ರಮುಖ ಬೇಡಿಕೆ ಸೇವಾ ಭದ್ರತೆ ಕೊಡಬೇಕು. ಅರವತ್ತೈದು ಆಗುವವರೆಗೂ ಕೂಡ ನಮ್ಮ ಎಲ್ಲ ಹಾಸ್ಟೆಲ್ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕಂತ ಪ್ರಮುಖ ಬೇಡಿಕೆ ಇದೆ. ಅಲ್ಲದೆ ಅವರಿಗೆ ವಾರಕ್ಕೊಂದು ರಜೆ ಕೊಡ್ಬೇಕು, ತಪ್ಪಲಾರ್ದೇ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ನಾವು ಹೋರಾಟಕ್ಕೆ ಹೋದಾಗ ಕಾರ್ಮಿಕ ಮಂತ್ರಿ ಲಾಡ್ ಅವ್ರು ಏನು ಹೇಳಿದ್ರು, ಕನಿಷ್ಠ ಈ ಸಲ ನಿಮಗೆ ಮೂವತ್ತೊಂದು ವೇತನ ಮೂವತ್ತೊಂದು ಸಾವಿರ ವೇತನ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲ ಸಾವಿರಾರು ಜನರು ಎದುರು ಹೇಳಿದಾರೆ. ಇವತ್ತು ಅದೇ ಲಾಡ್ ಅವರು ಬಾಯಿ ಮುಚ್ಕೊಂಡು ಕುಂತಿದಾರೆ. ಅವ್ರೇನೋ ಕಮಿಟಿ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ಸಭೆ ನಡೆಸ್ತೀವಿ, ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಸರ್ಕಾರ ಕೇಳ್ತೇವೆ, ಮಿನಿಮಮ್ ವೇಜ್ ಮೂವತ್ತೊಂದು ಸಾವಿರ ರೂಪಾಯಿ ಕೊಟ್ಟರು ಕೂಡ ಸಾಲಲ್ಲ, ಅಷ್ಟು ಕೆಲಸ ಮಾಡಿಸ್ಕೋತೀರಿ ನೀವು ಹದಿನೈದು ತಾಸು. ದಯವಿಟ್ಟು ನಮ್ಗೆ ಎಲ್ಲ ನೌಕರರಿಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಜಾರಿ ಮಾಡಬೇಕು. ಈ
ಹೋರಾಟ ಕನಿಷ್ಠ ವೇತನ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸೇವಾ ಭದ್ರತೆ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹಾಸ್ಟೆಲ್ ನೌಕರನ ಬೀಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಹಾಸ್ಟೆಲ್ ನೌಕರ ಬಗ್ಗೆ ಕಾಳಜಿ ಇಲ್ಲದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸೇವಾ ಭದ್ರತೆ ಬೇಕೇ ಬೇಕು, ಸೇವಾ ಭದ್ರತೆ ಬೇಕೇ ಬೇಕು.